ಒಂದು ಬಾಡಿ ಅಂದ್ರೆ ಒಂದು ಶವವನ್ನು ಸುಡಬೇಕಾದ್ರೆ ಹೇಗನ್ನಿಸ್ತು ನಿಮ್ಗೆ ಆ ಫೀಲಿಂಗ್ ಅಂತ?
ಭಯ ಇತ್ತು, ಕೈಯೆಲ್ಲ ನಡುಗ್ತಿದ್ದು, ಭಯ ಇತ್ತು. ಯಾಕಂದ್ರೆ
ಸುಮಾರು ಎಷ್ಟು ಬಾಡಿಗಳನ್ನ ನೀವು ಅಂತ್ಯಕ್ರಿಯೆಯಲ್ಲಿ ನೋಡಿದ್ದೀರಿ?
ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಮಾಡಿದ್ದೇವೆ.
ಈಗ ಒಂದು ಘಟನೆ ಯಾವುದು ಭಯ ಅನಿಸಿತ್ತು ಅಂದ್ರೆ ಬಾಡಿ ಸುಡ್ಬೇಕಾದ್ರೆ ಅಥವಾ ಬಾಡಿ ಎದ್ದು ಬೀಳೋದು, ಈಗ ಎದ್ದಳುತ್ತೆ ಅಂತ ಒಂದು ಇರುತ್ತೆ, ಆ ಟೈಮ್ ಯಾವುದು ನಿಮಗೆ
ಹ್ಮ್ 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 ಇಲ್ಲಿ ಏನ್ ಅಂತದೇನು ಎದ್ ನಿಂತ್ಕೊಳೋದು, ತಲೆ ಡಮ್ ಅನ್ನೋದು.
ಪ್ರೊಫೆಷನಲ್ ಬಂದ್ರೆ? ಅಂದ್ರೆ ನೀವು ಓದಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ಮದುವೆ ಆಗಿದ್ದಿಲ್ಲಿ, ನಿಮ್ಮ ತವ್ರ ಮನೆ ಕಡೆ ಅಂದ್ರೆ ಯಾವ ಊರು ಏನು?
ಮನೇಲಿ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಏನಾಯ್ತು, ನಾನು ಮನೆ ಬಿಟ್ಟು ಬಂದೆ. ಮನೆ ಬಿಟ್ಟು ಬಂದ ತಕ್ಷಣ ಯಾರೋ ಏನ್ ನನ್ನೇನ್ ಹುಡ್ಕಕ್ಕೂ ಬರ್ಲಿಲ್ಲ, ಏನೋ ಇಲ್ಲ, ಸಮಸ್ಯೆ ಇತ್ತು, ಅದನ್ನ ಹೇಳ್ಕೆಬಾರ್ದು.
ಮೇಡಮ್, ಈಗ ಅನಾಥ ಶವಗಳನ್ನ ಎಷ್ಟು ನೀವು ಅಂತ್ಯಕ್ರಿಯೆ ಮಾಡಿದ್ದೀರಾ? ಅಂದ್ರೆ ನನ್ನ ಹತ್ರ ಒಂದು ರೂಪಾಯಿ ಇಲ್ಲಪ್ಪ, ನನ್ನ ಮಗಳು ಹಿಂಗಾಗಿದ್ದಾಳೆ, ನನ್ನ ಮಗ ಹಿಂಗಾಗಿದ್ದಾನೆ ಅಂತವು ಎಷ್ಟು ಮಾಡಿದ್ದೀರಾ?
ಸಿಟ್ಟಿದ ಅಕಸ್ಮಾತ್ ಬಡವ್ರು ಅತಿ ಬಡವ್ರು ಇದ್ರಪ್ಪ ಅಂದ್ರೆ ನನ್ನ ಕೈಲಿ ಎಷ್ಟಕತ್ತ ಅದನ್ನ ನಾನೇ ಕಟ್ಟಿಬಿಡ್ತೀನಿ.
ನಮಸ್ಕಾರ, ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಅಣ್ಣೇಶ್. ಸಾಮಾನ್ಯವಾಗಿ ಏನು ಚಿತಾಗಾರದಲ್ಲಿ ಪುರುಷರು ಜಾಸ್ತಿ ಇರೋದನ್ನ ನಾವು ನೋಡಿದ್ದೇವೆ, ಅಂದ್ರೆ ಪುರುಷರೇ ಆ ಕಾಯಕವನ್ನು ಮಾಡ್ಕೊಂತ ಬರ್ತಿರೋದನ್ನ ಸಹ ನಾವು ನೋಡಿದ್ದೇವೆ. ಆದರೆ ದಾವಣಗೆರೆಯಲ್ಲಿರುವಂತಹ ವೈಕುಂಠ ಟ್ರಸ್ಟ್ ನಲ್ಲಿ ಮಹಿಳೆಯೊಬ್ಬರು ತನ್ನ ಕಾಯಕವನ್ನು ರೂಪಿಸಿಕೊಂಡು ಬಂತಿದ್ದಾರೆ. ನಮ್ಮ ಜೊತೆಗೆ ಸೊ ಸುಧಾರಾಣಿ ಮೇಡಮ್ ಅವರು ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಎಷ್ಟು ವರ್ಷದಿಂದ ಈ ತರ ಕೆಲಸ ಮಾಡ್ಕೊಂತ ಬಂದಿದ್ದೀರಾ ಅನ್ನೋ ಕಾಯಕ?
ಒಂಬತ್ತು ಹತ್ತು ವರ್ಷ ಆಯ್ತ್ರಿ ಕೆಲಸ ಮಾಡಕ್.
ಯಾಕೆ ಮೇಡಮ್ ಈ ಕೆಲಸ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮಗೆ?
ಕೆಲಸ ಮಾಡಕ್ ಅನಿಸ್ತು ಅಂದ್ರೆ ಇದೊಂದು ಒಳ್ಳೆ ಸೇವೆ, ಇದಕ್ಕಿಂತ ಒಳ್ಳೆ ಸೇವೆ ಇನ್ಯಾವುದೂ ಸಿಗಲ್ಲ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾ ಇದ್ವಿ.
ಅಂದ್ರೆ ನಿಮಗೆ ಯಾರು ಸ್ಫೂರ್ತಿ, ಈ ಕಾಯಕ ಮಾಡ್ಬೇಕು ಅಂತ ಯಾರು ಸ್ಫೂರ್ತಿ ಆಗಿದ್ರು?
ಸ್ಫೂರ್ತಿ ಅಂತಂದೇನ್ ಯಾರು ಇಲ್ಲ, ನಿಂತು ಮಾಡೋಣ ಅಂತಂದೇಳಿ ನಾನೇ ಕೆಲಸಗಾರ ಅವಾಗ ಇರ್ಲಿಲ್ಲ, ನಿಂತು ಮಾಡೋಣ ಅಂತಂದೇಳಿ ಒಂದ್ ಎರಡು ಬಡಿ ಸುಟ್ಟೆ, ಅದೇ ಕಂಟಿನ್ಯೂ ಹಂಗಾತು. ಸ್ಫೂರ್ತಿ ಅಂತ ಏನ್ ಯಾರು ಇಲ್ಲ.
ಈಗ ಭಯ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ, ಭಯ ಅಂತ ಏನ್ ಅನ್ಸಲ್ಲ.
ಯಾಕಂದ್ರೆ ಸಾಮಾನ್ಯವಾಗಿ ಯಾರು ಮಹಿಳೆಯರು ಇಲ್ಲಿ ಸಹ ಬರೋದಿಲ್ಲ, ಆದ್ರೆ ಇನ್ನು ಪುರುಷರು ಜಾಸ್ತಿ ಬರುವಂತ ಜಾಗ. ಅಂದ್ರೆ ಪುರಾಣ ಪ್ರಕಾರ ಹಿಂದೆಲ್ಲ ನಾವು ನೋಡಿರೋ ಪ್ರಕಾರ ಏನೋ ಪುರುಷರೇ ಈ ಒಂದು ಕಾಯಕನ ಮಾಡ್ತಾ ಇದ್ರು, ಮಹಿಳೆಯಾಗಿ ನೀವು ಮಾಡ್ತಾ ಇದ್ದೀರಾ, ಏನ್ ಅನ್ಸ್ತಾ ಇದೆ ನಿಮಗೆ ಅಂತ?
ಖುಷಿ ಅನಿಸೈತೆ. ಈಗ ಪುರುಷರೇ ಮಾಡ್ಬೇಕು ಈ ಕೆಲಸ ಅಂತೇನಿಲ್ಲ, ಮುಂದೆ ಹೆಣ್ಮಕ್ಳು ಮಾಡ್ಬೇಕು ಇದನ್ನ. ಯಾಕಂದ್ರೆ ಇದು ಒಳ್ಳೆ ಸೇವೆ ಇದು. ಈಗ ನಾವು ಲಾಸ್ಟಿಗೆ ನಾವು ಸತ್ತಾಗ ಬರೋದಿಲ್ಲಿ ಕೊನೆ ಜಾಗ ಇದೇ ತಾನೇ ಕೊನೆ ಜಾಗ ಬರೋದು. ಅರೆ ತಪ್ಪೇನೈತೆ, ಮಾಡ್ಬೋದು. ಅವರೇ ಮಾಡ್ಬೇಕು, ಗಂಡ್ಮಕ್ಳೇ ಮಾಡ್ಬೇಕು ಅಂತೇನಿಲ್ಲ, ಹೆಣ್ಮಕ್ಳು ನಾವು ಮಾಡ್ಬೋದು ಈ ಕೆಲಸ.
ಎಷ್ಟು ವರ್ಷದಿಂದ ಈ ತರ ಕೆಲಸ ಮಾಡ್ಕೊಂಡು ಬಂದಿರೋದು?
ಒಂದು ಒಂಬತ್ತು ಹತ್ತು ವರ್ಷ ಆಯ್ತ್ರಿ.
ಎಷ್ಟು? ಒಂಬತ್ತು ಹತ್ತು ವರ್ಷ ಆಯ್ತು.
ಹ್ಮ್
ಹೇಗೆ ಅನಿಸ್ತು ಸ್ಟಾರ್ಟಿಂಗ್ ಒಂದು ಬಾಡಿ ಅಂದ್ರೆ ಒಂದು ಶವವನ್ನು ಸುಡ್ಬೇಕಾದ್ರೆ ಹೇಗೆ ಅನಿಸ್ತು ನಿಮ್ಗೆ ಆ ಫೀಲಿಂಗ್ ಅಂತ?
ಸ್ವಲ್ಪ ಭಯ ಅನಿಸ್ತು ಅವಾಗ, ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಭಯ ಅನಿಸ್ತು, ಈಗ ಮಾಡ್ಬೇಕು ಬೇಡ ಅನ್ನೋದೊಂದು ಭಯ ಒಂದಿತ್ತ.
ಹಾ
ನೋಡೋಣ ಇದನ್ನ ಕೆಲಸನ ಅಂತಂದೇಳಿ ಫಸ್ಟಿಗೆ ಭಯ ಪಡ್ಕೊಂಡೆ ಮಾಡಿದೆ. ಒಂದು ಬಾಡಿ ಎರಡು ಬಾಡಿ ಸುಟ್ಟೆ, ಹಂಗೆ ಕಂಟಿನ್ಯೂ ಆಯ್ತು ನಂಗೆ.
ಅಂದ್ರೆ ಸ್ಟಾರ್ಟಿಂಗ್ ಸುಡ್ಬೇಕಾದ್ರೆ ನಿಮ್ಗೆ ಯಾವ ರೀತಿ ಭಯ ಇತ್ತು ಅಂತ ಅದ್ರ ಬಗ್ಗೆ ನಿಮ್ಗೆ ಒಂದು ಫೀಲಿಂಗ್ ಇರುತ್ತಲ್ಲ, ಮೆಮೊರೀಸ್.
ಭಯ ಇತ್ತು, ಕೈಯೆಲ್ಲ ನಡುಕ್ತಿದ್ದು, ಭಯ ಇತ್ತು. ಯಾಕಂದ್ರೆ ಬಾಡಿ ಮೇಲೆ ದಾರ ಕಟ್ಟಿರೋದನ್ನೆಲ್ಲ ಕಟ್ ಮಾಡ್ಬೇಕಲ್ಲ, ಸ್ವಲ್ಪ ಕೈಯೆಲ್ಲ ನಡುಕ ಇತ್ತು. ಅದು ಮಾಡಿದೆ, ಮಾಡ್ತಾ ಮಾಡ್ತಾ ಹಂಗೆ ಅಭ್ಯಾಸ ಆಗ್ಬಿಡ್ತು.
ಸುಮಾರು ಎಷ್ಟು ಬಾಡಿಗಳನ್ನ ನೀವು ಅಂತ್ಯಕ್ರಿಯೆಯಲ್ಲಿ ನೋಡಿದ್ದೀರಿ?
ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಮಾಡಿದೆ.
ಈ ಕೋವಿಡ್ ಸಮಯದಲ್ಲಿ ಸಾಕಷ್ಟು ಹೆಣಗಳು, ಅನಾಥ ಶವಗಳು ಬಂದವು. ಆ ಟೈಮಲ್ಲಿ ನಿಮ್ಮ ಕಾಯಕ ಹೇಗಿತ್ತು?
ಯಪ್ಪ, ತುಂಬಾ ಕಷ್ಟ ರೀ ಅವಾಗ, ತುಂಬಾ ಕಷ್ಟ. ನೈಟು ಡೇ ಫುಲ್ ಬಾಡಿ ಬರೋರು, ಹನ್ನೆರಡು ಗಂಟೆ ಒಂದ್ ಗಂಟೆ ಬರೋರು. ಇದಕ್ಕೆ ಈ ಕೆಲಸ ಮಾಡೋದ್ ಕಷ್ಟ ಅಂತ ಏನಲ್ಲ, ಇದು ಒಳ್ಳೆ ಸೇವೆನೆ. ಆದ್ರೆ ನಿದ್ದೆ ಊಟ ಟೈಮಿಗೆ ಸರಿಯಾಗಿರಲಿಲ್ಲ. ತುಂಬಾ ಬಾಡಿಗಳು, ಅವ್ರ ಬಾಡಿರೇನ್ ಬರ್ತಾ ಇರ್ಲಿಲ್ಲ. ಫೋನ್ ಮಾಡೋರು, ಫೋನ್ ಪೇ ಮಾಡ್ರಿ ಅಂತಂದು ಹೇಳ್ಬಿಡೋರು, ಅಮೌಂಟ್ ಮಾಡೋರು, ನೀವೇ ಮಾಡ್ರಿ ಅಂತಂದೇಳಿ ನಾವೇ ಮಾಡ್ತಿದ್ವಿ. ಅದನ್ನ ಬೂದಿನೆಲ್ಲ ತಗೊಂಡೋಗಿ harihara ಹೊಳೆಗೆಲ್ಲ ತಗೊಂಡೋಗಿ ಬಿಟ್ಟು ಬರ್ತಿದ್ವಿ.
ಈಗ ನಾನು ನೋಡಿರೋ ಪ್ರಕಾರ ಕೋವಿಡ್ ಅಲ್ಲಿ ತನ್ನ ತಂದೆ ಸತ್ರೆ ಮಕ್ಕಳು ಇರ್ತಿದ್ದಿಲ್ಲ, ಹೆಂಡತಿ ಇರ್ತಿದ್ದಿಲ್ಲ. ಆ ಟೈಮಲ್ಲಿ ನೀವು ಮಿಡ್ ನೈಟ್ ಎಲ್ಲ ಆ ಥರ ಕೆಲಸ ಮಾಡಿದ್ರ ಭಯ ಅನಿಸ್ಲಿಲ್ವಾ?
ಹ್ಮ್ ಹ್ಮ್ ಇಲ್ಲ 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 ಅದೇ ಸ್ಟಾ ಇಲ್ಲ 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 ಅದೇನು ಒಂದು ಇಂಜೆಕ್ಷನ್ ಸಹ ನಾವು ಕೂಡ ನಾವು ಮಾಡಿಸ್ಕೊಂಡಿಲ್ಲ, ಒಂದ್ ಮಾಸ್ಕು ಸಹ ಏನೋ ನಾವು ಹಾಕೊಂಡಿಲ್ಲ.
ಕೋವಿಡ್ ಇದೆ, ನನಗೆ ಕೋವಿಡ್ ಬರುತ್ತೆ ಅಂತ ಅನಿಸ್ಲಿಲ್ವಾ?
ಅಂಥದ್ದು ಏನೇನು ಅನಿಸ್ಲಿಲ್ಲ, ಭಯ ಏನು ಅನಿಸ್ಲಿಲ್ಲ. ಕೊರೋನಾ ಬರುತ್ತೆ ಬರಲ್ಲ ಅದೇನು ಅನಿಸ್ಲಿಲ್ಲ ನಮಗೆ.
ಕೋವಿಡ್ ಅಲ್ಲಿ ಕೋವಿಡ್ ಅಲ್ಲಿ ಸುಮಾರು ಎಷ್ಟು ಹೆಣಗಳನ್ನು ನೀವು ಅಂತ್ಯಕ್ರಿಯೆಯಲ್ಲಿ ಮಾಡಿದ್ದೀರಾ?
ಒಂದು ನೂರು ಮೇಲೆ ಒಂದು ತಿಂಗಳಿಗೆ ಮಾಡಿದ್ವಿ.
ಯಾವ್ಯಾವ ಟೈಮಲ್ಲಿ ಮಾಡಿದ್ದೀರಾ?
ಹಗಲು ರಾತ್ರಿ ಬೆಳಿಗ್ಗೆ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆನೂ ಬಾಡಿ ಬರೋವು, ಒಂದ್ ಗಂಟೆಗೂ ಬಾಡಿ ಬರೋವು ಮಾಡ್ತಾ ಇದ್ವಿ.
ಈಗ ಒಂದು ಬಾಡಿ ಸುಡ್ಬೇಕಂದ್ರೆ, ಅಂದ್ರೆ ಒಂದು ಅಂತ್ಯಕ್ರಿಯೆ ಮಾಡ್ಬೇಕಂದ್ರೆ ಎಷ್ಟು ಕಟ್ಟಿಗೆ, ಅಂದ್ರೆ ಯಾವ ರೀತಿ ಪದ್ಧತಿ ಇದೆ ನಿಮ್ಮಲ್ಲಿ?
ಕಟ್ಟಿಗೆ ಇಷ್ಟು ಅಂತ ನಾನು ಅಂದಾಜು ಮೂರು ಮಣ ಮೂವತ್ತು ಮಣ ಕಟ್ಟಿಗೆ ಇದು ಮಾಡ್ತೀವಿ ಬಾಡಿ ಸುಡಕ್ಕೆ. ಅಂದ್ರೆ ಮೂವತ್ತು ಮಣ ಅಂದ್ರೆ ಮೂವತ್ತು ಮಣನೇ ಹಾಕಲ್ಲ, ಸ್ವಲ್ಪ ಕಮ್ಮಿನೂ ಆಗ್ಬೋದು, ಸ್ವಲ್ಪ ಜಾಸ್ತಿನೂ ಹೆಚ್ಚು ಕಮ್ಮಿ ಇರುತ್ತೆ. ಅಂದ್ರೆ ನಾವು ಅಭ್ಯಾಸ ಆಗ್ಬಿಡತ್ತಲ್ಲ, ಬಾಡಿ ಕಟ್ಟಿಗೆ ಇಟ್ಟು ಇಟ್ಟು ಅಭ್ಯಾಸ ಆಗ್ಬಿಡತ್ತಲ್ಲ, ಈ ಬಾಡಿಗೆ ಇಷ್ಟೇ ಕಟ್ಟಿಗೆ ಅನ್ನೋದು ಗೊತ್ತಾಗ್ಬಿಡತ್ರಿ.
ನಿಮ್ಗೆ ಒಂದು ಘಟನೆ ಯಾವುದು ಭಯ ಅನ್ಸಿತ್ತು?
ಹ್ಮ್
ಅಂದ್ರೆ ಬಾಡಿ ಸುಡ್ಬೇಕಾದ್ರೆ ಅಥವಾ ಬಾಡಿ ಎದ್ಬೀಳೋದು, ಈಗ ಎದ್ದಳುತ್ತೆ ಅಂತ ಒಂದು ಇರುತ್ತೆ, ಆ- ಆ ಟೈಮ್ ಯಾವುದು ನಿಮಗೆ ಮೆಮೊರೇಬಲ್?
ಹ್ಮ್ ಹ್ಮ್ ಇಲ್ಲ ಇಲ್ಲ ಯಾವ್ದಾಗಿಲ್ಲ. ಈಗ ನೀವು ಎದಿರಲ್ಲ, ನೋಡ್ತಾ ಇದ್ರಲ್ಲ, ನಿಮ್ಗೆ ಅನ್ಸುತ್ತೆ ಇಲ್ಲಿ ಇವಾಗ? ಅದಕ್ಕೆ ಈಗ ಏನು ಇಲ್ಲ, ಏನ್ ಅಂತದೇನು ಎದ್ ನಿಂತ್ಕೊಳೋದು, ತಲೆ ಡಮ್ ಅನ್ನೋದು ಅವೆಲ್ಲ ಸುಮ್ ಕಲ್ಪನೆಗೆ ಅವ್ರು ಸುಮ್ ತಿಳ್ಕೊಂತಾರ ಅಷ್ಟೇ, ಅವರೆಲ್ಲ ಮಾತಾಡೋದು ಅಂಥದ್ದೇನಿಲ್ಲ ಇಲ್ಲೆಲ್ಲ.
ಸಾಕಷ್ಟು ಜನ ಹೆದರುತ್ತಾರೆ. ಅಂದ್ರೆ ಸ್ಮಶಾನ ಅಂದ್ರೆ ಒಂದು ಭಯ ಇರೋಂಥ ಪ್ಲೇಸು, ದೆವ್ವ ಇರುತ್ತೆ, ಭೂತ ಇರುತ್ತೆ, ಅಥವಾ ಏನೋ ಒಬ್ರು ಅಂತ್ಯಕ್ರಿಯೆ ಆದ ಜಾಗ ಅಲ್ಲಿ ಹೋಗ್ಬಾರ್ದು, ಮಾಡಬಾರ್ದು ಅಂತ ತಲೆಮಾರುಗಳಿಂದ ನಡ್ಕೊಂತ ಬಂದಿರೋದು. ಮಹಿಳೆಯಾಗಿ ನೀವು ಮಾಡ್ತಿದ್ದೀರಲ್ಲ, ಹೇಗೆ ಇದು ಅಂತ?
ಇದು ನೆಮ್ಮದಿ ಕೆಲಸ ಅಂದ್ರೆ, ನೆಮ್ಮದಿ ಕೆಲಸ ಅಂದ್ರೆ ಈಗ ಇಂಜಿನಿಯರ್ ಇರ್ತಾರೆ, ಡಾಕ್ಟರ್ ಇರ್ತಾರೆ, ಉದಾಹರಣೆ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಮನೆಗ್ ಬಂದು ನೆಮ್ಮದಿ ಊಟ ಮಾಡಕ್ ಆಗುತ್ತ ಅವ್ರಿಗೆ?
ಓ ಹ್ಮ್. ಹಾ
ನಮಗಿದೆ ಆರಾಮಾಗಿ ಒಂದ್ ಬಾಡಿ ಮಾಡ್ಕೊಂಡು ನೆಮ್ಮದಿ ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿ ಮಲಗ್ತೀವಿ.
ಹಾ ಈ ಡಿಫ್ರೆಂಟ್ ಅಂದ್ರೆ ಒಂದೊಂದು ಒಂದೊಂದು ಬಾಡಿ ಒಂದೊಂದ್ ತರ. ಅಂದ್ರೆ ಈಗ ಬಂದಂತ ಒಂದು ಶವಗಳು ಒಂದೊಂದ್ ತರ ನೀವು ನೋಡಿರ್ತೀರಾ, ಅದ್ರಲ್ಲೂ ಭಿನ್ನ ಭಿನ್ನ ಭಿನ್ನವಾಗಿರುತ್ತವೆ.
ಹ್ಮ್
ಅದ್ರಲ್ಲಿ ನಿಮ್ಗೆ ಏನ್ ಅನ್ನಿಸ್ತದೆ?
ಇರ್ತಾರೆ ಭಿನ್ನ ಅಂತಂದ್ರೆ ಸ್ಮೆಲ್ ಇರೋವು ಇರ್ತಾರೆ, ಇರ್ತವೆ.
ಹಾ
ಈಗ ಮೂರ್ನಾಲ್ಕು ದಿವಸ ತೀರ್ಕೊಂಡವ್ರು ಅಕಸ್ಮಾತ್ ಅವ್ರ ಮನೆಗೆ ಯಾರು ನೋಡಿರಲ್ವಲ್ಲ, ಸ್ಮೆಲ್ ಇರೋವೆಲ್ಲ ಇರ್ತಾವ.
ಹಾ ಅಂಥವು ಎಷ್ಟು ಬಾಡಿಗಳು ನೀವು ಅಂತ್ಯಕ್ರಿಯೆ ಮಾಡಿದ್ದೀರಿ ಈಗ?
ಮಾಡಿದೀವಿ, ತುಂಬ ಮಾಡಿದೀವಿ. ಬಾತಿ ಒಳಗೆ ಎಲ್ಲ ಬರ್ತಾವ್ರಿ, ಭಾಳ ಬರ್ತಾವ.
ಈಗ
ಸ್ಮೆಲ್ ಇರೋ ಜಾಸ್ತಿನೇ ಬರೋದು, ಮುಕ್ಕಾಲು ಪರ್ಸೆಂಟು. ಮೊನ್ನೆ ಒಂದಾಯ್ತು, ಅದು ಅಷ್ಟೇ ಸ್ಮೆಲ್ಲು.
ಹಾಂ.
ಅಜ್ಜಿ ಒಂದು ತೀರ್ಕೊಂಡಿದ್ರು, ಫುಲ್ಲು ಸ್ಮೆಲ್ಲು. ಮಾಡಕ್ ಕಾಯಕ ಮಾಡ್ಬೇಕಲ್ಲ, ಮಾಡ್ಬಿಡ್ತೀವಿ.
ಈ ಜಾಗಕ್ಕೆ ಅಂದ್ರೆ ಕೊಲೆ ಆದಂಥವು ಕೆಲವೊಂದು ಬ ಅರ್ಧ ಬರ್ಧ ಬಾಡಿ ಸುಟ್ಟುಗಳು ಬಂದವಂಥದ್ದು, ಆ ಆ ಟೈಮಲ್ಲಿ ನಿಮ್ಗೆ ಏನು ಅನಿಸ್ಲಿಲ್ವಾ?
ಹ್ಞೂ ಬಂದಿದ್ದಾವೆ ಬಂದಿದ್ದಾವೆ. ಇಲ್ಲ ಇಲ್ಲ, ಏನು ಅನಿಸ್ಲಿಲ್ಲ.
ಏನು
ಬಂದಿದ್ದಾವೆ ಬಾತಿ ಒಳಗೆ ರೈಲಿಗೆ ಬಿದ್ದಿರೋವು, ಅದಾದ ಗುಡ್ದಾಗ ಒಂದು ಕೊಲೆ ಆಗಿ ಅರ್ಧ ಬರ್ಧ ಸುಟ್ರ ಬಾಡಿ ಅರ್ಧ ತಗೊಂಬಂದಿದ್ರು, ಮಾಡಿದೀವಿ.
ಹಾಂ.
ಅಂತ ಏನು ಭಯ ಏನು ಅನ್ಸಲ್ಲ.
ಈಗ ಆಲ್ಮೋಸ್ಟು ಪ್ರ ಬಾಡಿಗಳು ಒಂದೇ ಥರ ಇರಲ್ಲ. ಈಗ ಆಪ್ರೇಷನ್ ಆಗಿರ್ತಾರೆ, ಅವ್ರಿಗೆ ಕಾಲಿಗೆ ರಾಡ್ ಹಾಕಿರ್ತಾರೆ ಅಥವಾ ಕೈಗೆಲ್ಲೋ ರಾಡ್ ಹಾಕಿರ್ತಾರೆ. ಆ ಆ ರಾಡ್ಗಳನ್ನು ಅಂದ್ರೆ ದಹನ ಆಗಿ ಮೇಲೆ ಏನು ಮಾಡ್ತೀರಾ?
ಇದಾವ, ಅವನ್ನೆಲ್ಲ ಸೈಡಿಗೆ ಎತ್ತಿಟ್ಟಿರ್ತೀವಿ ಅಷ್ಟೇನೆ, ಏನಿಲ್ಲ.
ಹಾಂ.
ಒಬ್ಬೊಬ್ರು ಒಯ್ಯೋರು ಇಲ್ಲ ನಮಗೆ ಎಂ ಪಿ ಬೇಕು ಅಂತಂದೇಳಿ ಮಿಕ್ಸ್ ಮಾಡಿ ಹಾಕೊಂಡು ಹೋಗೋರು ಅದಾರೆ. ಒಯ್ಲದಾರ ಅಲ್ಲೇ ಇಟ್ಟಿರ್ತೀವಿ ಅಷ್ಟೇನೆ, ಅದನ್ನೇನು ಮಾಡಲ್ಲ, ಅಲ್ಲೇ ಇದಾವೆ ಇಟ್ಟಿದ್ದೀವಿ.
ಹಾಂ. ಈಗ ನಿಮ್ಮ ಈ ಒಂದು ಕಾರ್ಯಕ್ಕೆ ಅಂದ್ರೆ ಕಾಯಕಕ್ಕೆ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿ, ಅಂದರೆ ಮನೆಯವರಾಗಲಿ ಬೆಂಬಲ ಯಾವ ರೀತಿ ಇದೆ, ಅಥವಾ ಬೇಡ ಅಂದಿದ್ರಾ, ಇಲ್ಲ ನೀನು ಮಾಡು ನಾನು ಪ್ರೋತ್ಸಾಹ ಮಾಡ್ತೀನಿ ಅಂದಿದ್ರಾ?
ಇಲ್ಲ, ನಮ್ಮ ಮನೆಯವರೇ ಇದಕ್ಕೆಲ್ಲ ಕಾರಣ ಅವರೇನೆ.
ಹಾಂ.
ಅವ್ರು ಮಾಡು ಅಂತಂದು ಬೆನ್ ತಟ್ಟಿಂದಕ್ಕೆ ಹೋಗು ಅಂದಕ್ಕೆ, ಮತ್ತು ಕಮಿಟಿ ಬೆಂಬಲನೂ ಐತಿ.
ಹಾಂ.
ಅವರು ಕಮಿಟಿಯವ್ರು ನಮಗೆ ಭಾಳ ಇದರಿಂದ ಇಷ್ಟರಿಂದ ನೋಡ್ಕೊಂತಾರೆ, ಎಲ್ಲ ಥರದಾಗ ಇದು ಮಾಡ್ತಾರೆ. ಅವ್ರದ್ದು ಒಂದು ಧೈರ್ಯ ನಮಗೆ, ಕಮಿಟಿಯವ್ರದ್ದು ಒಂದು ಧೈರ್ಯ. ನಲ್ಲೂರು ರಾಘವೇಂದ್ರ ಸರ್ ಆಗಿರ್ಬೋದು, ಅಧ್ಯಕ್ಷರು ಪರಮೇಶ್ವರ ರಾವ್ ಆಗಿರ್ಬೋದು, ಅವ್ರದ್ದೇ ನಮಗೆ ಧೈರ್ಯ.
ಈಗ ಮೇಡಮ್ ನಿಮ್ಮ ಪ್ರೊಫೆಷನಲ್ ಬಂದರೆ, ಅಂದರೆ ನೀವು ಓದಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಮದುವೆ ಆಗಿದ್ದೆಲ್ಲಿ, ನಿಮ್ಮ ತವ್ರ ಮನೆ ಕಡೆ ಅಂದರೆ ಯಾವ ಊರು, ಏನು?
ಮಾಯಕೋಟದ ಹತ್ರ ದೊಡ್ಡ ಮಾಗಡಿ ಅಂತಂದು ಹೇಳಿ ನಮ್ಮೂರು.
ಹಾಂ,
ಅದ
ಮಾತಾಡಿ.
ಅಣ್ಣ ಹೇಳ್ತೀನಿ ಕೇಳ್ರಿ, ನಾನು ಮಾಯಕೊಂಡ ಗ್ರಾ ಹೋಬಳಿ ದೊಡ್ಡ ಮಾಗಡಿಯಿಂದ ನಾನು ಬಂದಿರೋ ಇರೋದು.
ಹಾಂ.
ಮನೇಲಿ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಏನಾಯ್ತು, ನಾನು ಮನೆ ಬಿಟ್ಟು ಬಂದೆ.
ಹಾಂ.
ಮನೆ ಬಿಟ್ಟು ಬಂದ ತಕ್ಷಣ ಯಾರೋ ಏನು ನನ್ನೇನು ಹುಡ್ಕಕ್ಕೂ ಬರ್ಲಿಲ್ಲ, ಏನೂ ಇಲ್ಲ. ಸಮಸ್ಯೆ ಇತ್ತು, ಅದನ್ನ ಹೇಳ್ಕೆಬಾರ್ದು. ಬಂದೆ, ನಾನು ಮನೆ ಬಿಟ್ಟು ಬಂದೆ. ಒಂದು ಸುಮಾರು ಒಂದು ನಾಲ್ಕೈದು ವರ್ಷ ನಾನು ಕೆಲಸ ಮಾಡ್ಕೊಂಡು ಸಂತಿದ್ ಹಿಡ್ಕೊಂಡು ಇದ್ದೆ ನಾನು. ಆಮೇಲೆ ಸಿದ್ದರಾಮೇಶ್ವರ ಸ್ವಾಮೀಜಿ ಬಿಜಾಪುರದಿಂದ ಅವ್ರಿಗೆ ಮದುವೆ ಮಾಡ್ಕೊಂಡೆ ನಾನು. ಅವಾಗಲೂ ಯಾರೂ ಬರಲಿಲ್ಲ ನಮ್ಮ ಮನೆಯವರು, ಈಗ ಇತ್ತೀಚೆಗೆ ಬರ್ತಿದಾರೆ ಅಷ್ಟೇನೆ, ಬರಲಿಲ್ಲ. ನನ್ನ ಮಗ ಒಬ್ಬನಿದ್ದಾನೆ, ಮಗಳು ಇಬ್ಬರಿದ್ದಾರೆ ಮಕ್ಕಳು, ಒಂದು ಹೆಣ್ಣು ಒಂದು ಗಂಡಿದೆ.
ಹ್ಞೂ.
ಒಂದು ನಮ್ಮ ಅಕ್ಕನ ಹತ್ರ ಬಿಟ್ಟಿದ್ದೀನಿ, ಇನ್ನೊಬ್ರು ನನ್ನ ಮಗ ಅದಾನೆ, ಎಸ್ ಎಲ್ ಸಿ ಅವನು. Bengaluru ಲ್ಲಿ ರಾಮೋಹಳ್ಳಿ ಸಿದ್ಧಾರೂಢ ಮಿಷಿನ್ ಅಲ್ಲಿ ಸೇರಿಸಿ ಸಂಸ್ಕೃತ ಕಲಿಯಕ್ಕಂತ ಅಲ್ಲಿಗೆ ಬಿಟ್ಟಿದ್ದೀನಿ ನಮ್ಮ ಮಗನ.
ಅಂದರೆ ಅವರು ಇಷ್ಟಪಡ್ತಾರೆ ಈ ಥರ ಕಾಯಕಲ್ಲ.
ಇಲ್ಲ, ನನ್ನ ಮಗನೇ ಮಾಡ್ತಾನೆ ರೀ ಅವಾಗ, ಇಲ್ಲ ನನ್ನ ಮಗನೇ ಮಾಡ್ತಾನೆ.
ಮಗನೂ ಜೋಡಿಸ್ತಾನಾ? ಓ.
ನನಗೆ ಅವನಿದ್ದ ಇಲ್ಲಿ ಅಂತಂದ್ರೆ ನಾನು ಹಿಂದೆ ಬಂದೆಲ್ಲ ಈಗ ಬೂದಿಗೆ ಬರ್ತಾರೆ, ಯಾರು ಬೂದಿ ಬಂದಾಗ ಅರ್ಜೆಂಟ್ ಮನೆಗೆ ಏನಾರು ಅಡಿಗೆ ಮಾಡ್ತಿದ್ದೆ, ಅರ್ಜೆಂಟ್ನಾಗ ಇದ್ರು.
ಹಾಂ. ಹಾಂ. ಹಾಂ.
ಅವನಿದ್ದಾಗ ಇಲ್ಲಿದ್ದ ಏಯ್ತು ನೈನ್ತ್ ಇಲ್ಲೇ ಅವ್ನು ಓದಿದ್ದು, ಬೂದಿ ನಾನೇ ತುಂಬಿಕೊಡ್ತದ್ದ.
ಹಾಂ. ಓಕೆ. ಹಾಂ.
ಮಾಡ್ತಾನೆ ಮಾಡ್ತಾನೆ ಆ ಕೆಲಸ ಅವ್ನು ಮಾಡೋಕೆ ಅವನಿಗೂ ಖುಷಿನೇ.
ಹಾಂ.
ಅಂದ್ರೆ ಇದನ್ನೇ ಕಂಟಿನ್ಯೂ ಆಗೋ ಸ್ವಲ್ಪ ಓದಿ ಬುದ್ಧಿವಂತ ಆಗ್ಲಿಲ್ಲ.
ಬಟ್ ಪುಣ್ಯ ಕೆಲಸ ಮಾಡಲಿ ಅಂತ ನೀವು
ಆ ಅಂತ ಸ್ವಲ್ಪ ಅಲ್ಲ ಸ್ವಲ್ಪ ಓದ್ಕೊಂಬಂದು ಆಮೇಲೆ ಮಾಡ್ಲಿ ಅಂತ. ನನ್ನ ಮಗ ಬಂದ ಅಕಸ್ಮಾತ್ ಅಂದ್ರೆ ಅವನಿಗೆ ಕೆಲಸ ಹಚ್ತೀನಿ, ಬಿಡಲ್ಲ. ಯಾಕಂದ್ರೆ ಇದು ಪುಣ್ಯ ಜಾಗ್ರಿ, ಏನ್ ಓದಿದ್ರು ಈ ಕೆಲಸ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಹಂಗಾಗಿ ಅವನಿಗೆ ಇದೇ ಕೆಲಸನ ಹಚ್ತೀನಿ.
ನೆಮ್ಮದಿ ಇದೆ, ನೆಮ್ಮದಿ ಜೀವನ.
ನೆಮ್ಮದಿ ನೆಮ್ಮದಿ ಇದೆ. ಒಂದು ತುತ್ತು ಊಟಕ್ಕೆ ಏನ್ ಕಮ್ಮಿ ಇಲ್ಲ, ದೇವ್ರು ಕೊಟ್ಟಾನಿಲ್ಲಿ. ಕಾಶಿ ವಿಶ್ವನಾಥ ಹರಿಶ್ಚಂದ್ರ ಕೊಟ್ಟ ನಮಗೆ, ಆರಾಮ ನಿಮ್ದಾಗದಿ.
ಓಕೆ, ಈಗ ಈಗೆಲ್ಲ ನಿಮ್ಮ ಮನೆಯವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಸ್ವಲ್ಪ ಹ್ಮ್ ನಾನೇ ಮಾಡ್ತೀನಿ.
ದಿನ ಏನೇ ಇದ್ರು ನೀವೇ ಅದನ್ನೆಲ್ಲ.
ಅವರು ಬಾಡಿ ಬುಕ್ಕಿಂಗು, ಕಾರ್ಪೊರೇಷನ್ನು, ಬ್ಯಾಂಕು ಅಲ್ಲೆಲ್ಲ ಹೋಗ್ತಾರೆ. ನಾನು ಅಕಸ್ಮಾತಾಗಿ ಏನಾರ ಎಮರ್ಜೆನ್ಸಿ ಮನೆಗೆ ಅಡುಗೆ ಮಾಡೋದು ಏನಾರ ಇತ್ತು ಅಪ್ಪ ಅಂದ್ರೆ ಒಂದ್ಸಲ ಅವ್ರು ಬರ್ತಾರೆ. ಅಂದ್ರೆ ಜಾಸ್ತಿ ಬರಲ್ಲ, ಯಾಕಂದ್ರೆ ಜನ ಸ್ವಲ್ಪ ಒಂದೇ ತರ ಬರಲ್ಲ ಇಲ್ಲಿ.
ಹಾಂ ಹಾಂ
ಡ್ರಿಂಕ್ಸ್ ಮಾಡಿದವರು ಬರ್ತಿರ್ತಾರೆ, ಎಲ್ಲರೂ ಬರ್ತಿರ್ತಾರೆ. ಅವ್ರಿಗೆ ಬಾಯ್ ಮಾಡಕ್ ಆಗಲ್ಲ, ಜೋರ್ ಮಾಡಕ್ ಆಗಲ್ಲ, ಅವ್ರಪ್ಪ ಸ್ವಲ್ಪ ಸೈಲೆಂಟು.
ಹ್ಮ್
ಈಗ ನಾನು ನಾನು ಏನು ಸೈಲೆಂಟ್ ಎಲ್ಲ ಜೋರ್ ಅಂತ ಅಲ್ಲ, ಅದು ಬಾಡಿ ಸುಡ್ತಾ ಸುಡ್ತಾ ಅಭ್ಯಾಸ ಆಗ್ಬಿಡುತ್ತೆ, ಧ್ವನಿ ಜಾಸ್ತಿ ಆಗ್ಬಿಡ್ತು. ಬಂದ್ರೆ ನಾನಾದ್ರೂ ಜೋರಾಗಿ ಆದ ತಕ್ಷಣ ಜನ ಸುಮ್ಮನೆ ಆಗ್ಬಿಡ್ತಾರೆ.
ಈಗ ಒಂದು ಅಂತ್ಯಕ್ರಿಯೆ ಮಾಡೋಕ್ಕೆ ಒಂದು ಶವ ಅಂತ್ಯ ಪೂರ್ತಿ ಅಂದ್ರೆ ಸುಟ್ಟು ಭಸ್ಮ ಆಗೋವರೆಗೂ ಎಷ್ಟು ಕಾಲ ಅವಕಾಶ ಬೇಕು?
ಒಂದು ಬಾಡಿ ಮೂರ್ ತಾಸು ಬೇಕ್ರಿ, ಒಂದು ಬಾಡಿ ಮೂರ್ ತಾಸು ಬೇಕು.
ಒಂದು ಬಾಡಿ
ಒಂದೊಂದ್ಸಲ ನಾಲ್ಕು ಬಾಡಿ ಸಹ ಆಗ್ತವೆ. ಒಂದು ಬಾಡಿ ಮೂರ್ ತಾಸು ಸುಡ್ಬೇಕು ಅನ್ನೋದಿದೆ, ಒಂದ್ ಎರಡ್ ತಾಸು ಎರಡೂವರೆ ತಾಸಿಗೆ ಡೀಸೆಲ್ ಹತ್ತಿ ಕಾಳು ಜಾಸ್ತಿ ಹಾಕಿ ಕೆಲಸ ಜಾಸ್ತಿ ಆಗುತ್ತೆ. ಬೊಂಬ್ ತಗೊಂಡ್ಬಿಟ್ಟು ತಿರುವಿ ಹಾಕಿ ಇದನ್ನ ಮಾಡ್ಕೊಂಡು ಮಾಡಿದ್ರೆ ಗಾಡಕ್ಕೆ ಒಂದ್ ಎರಡೂವರೆ ತಾಸಿಗೆ ಮುಗಿಸ್ತೀನಿ. ಬಾಡಿ ಇಲ್ಲ ಒಂದ್ ಮೂರೇ ಇದ್ವಪ್ಪ ಅಂದ್ರೆ ಮಾಮೂಲು ಮೂರ್ ತಾಸು ಮಾಮೂಲು.
ದಿನಕ್ಕೆ ಎಷ್ಟು ಬಾಡಿ
ಇವಾಗ ಕಮ್ಮಿ ಇದೆ, ಈ ತಿಂಗಳು ಕಮ್ಮಿ ಇದೆ. ಹೋದ ತಿಂಗಳು ಎಲ್ಲ ನಲವತ್ತು ಸೀಸನ್ ಹತ್ರ ಇದು ಒಂಥರ ಮದುವೆ ಸೀಸನ್ ಇದ್ದಂಗೆ ಬರ್ತವೆ, ಬಾಡಿಗಳು ಬರ್ತವೆ.
ಸೀಸನ್ ಇದ್ದಂಗೆ.
ಈಗ ಯಾಕೆ ಕಮ್ಮಿ ಈ ತಿಂಗಳು ಅಷ್ಟೇ.
ಅಂದ್ರೆ ಭಯನ ಬದುಕಿಗೆ ಬೇಲಿ ಹಾಕಿದ್ದೀರಾ? ಭಯ ಅನ್ನೋದೇ ಇಲ್ಲ.
ಭಯ ಅನ್ನೋದು ಏನಿಲ್ಲ ರೀ.
ಹಾಂ
ಇವಾಗ ಈಗ ಬಾಡಿ ಐತೆ, ಈಗ ಸುಮಾರು ಏನಿಲ್ಲ ಅಂದ್ರೆ ಇದು ಬಾಡಿ ಸ್ವಲ್ಪ ದಪ್ಪ ಐತಿ, ಸ್ವಲ್ಪ ಈ ಹೊಟ್ಟೆಳ ನೀರು ಸಹ ಇರ್ತವೆ.
ಹ್ಮ್ ಹ್ಮ್ ಹಾಂ
ಅಂದ್ರೆ ಸ್ವಲ್ಪ ಲೇಟ್ ಈಗ ಇದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ನಾವೇ ಮಾಡ್ಕೊಂಡು ನೋಡ್ಕೊಂಡು ಅದು ಮುಗಿಸ್ ಮಲ್ಬೇಕಲ್ಲ, ಅದನ್ನ ಅರ್ಧ ಬರ್ಧ ಬಿಟ್ಟು ಮಲಗಕ್ಕಾಗಲ್ಲ. ಅಕಸ್ಮಾತ್ ಕಟ್ಟಿಗೆ ಸ್ವಲ್ಪ ಕಮ್ಮಿ ಆದ್ರೂ ಸ್ವಲ್ಪ ಹಾಕಿ ಸುಟ್ಟು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ.
ಕರುಳು ಹಿಂಡುವಂತಹ ಘಟನೆ ಅಂದ್ರೆ ಸಣ್ಣ ಮಗು ಆಗಲಿ ಅಥವಾ ಮಹಿಳೆ ಆಗಲಿ, ಚಿಕ್ಕ ವಯಸ್ಸಿನವ್ರು ಯಾರಾದ್ರು ಬಂದು ಗೋಳಾಡಿದಂಥ ಘಟನೆ
ಇಲ್ಲ ಬಾಣ್ತಿ ಕಮ್ಮಿ ರೀ ಇಲ್ಲಿ, ಕಮ್ಮಿ ಅಳೋದು ಏನಿಲ್ಲ, ಕಮ್ಮಿನೇ ಇಲ್ಲಿ
ಇಲ್ಲಿ ಕಮ್ಮಿ. ಸ್ಮಶಾನ ಅಂತ ಅಂದ್ರೆ ಅಳೋದಂಥದ್ದು.
ಅಳೋದು ಏನಿಲ್ಲ. ಅಲ್ಲಿ ಮನ್ಯಾಗ ಅಳ್ತಾರ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ನಾನು ಜಾಸ್ತಿ ಯಾವ್ದು ನೋಡಿಲ್ಲ, ಹತ್ತಿರೋದು ಯಾವ್ದು ನೋಡಿಲ್ಲ ಇಲ್ಲಿ.
ಈಗ ಅದನ್ನು ದಹನ ಆಗಿ ಮೇಲೆ, ಬಾಡಿ ದಹನ ಆಗಿ ಮೇಲೆ, ಶವ ದಹನ ಆಗಿ ಮೇಲೆ ಚಿತಾಭಸ್ಮ ಯಾವಾಗ ಅವ್ರ ಕೈ ಸಿಗುತ್ತೆ ಅಂದ್ರೆ ಎಲ್ಲ ನೀವೇ ಕ್ಲಿಯರ್ ಮಾಡ್ಕೊಡ್ತೀರಾ ಹಿಂಗೆ?
ಇಲ್ಲ, ಮೂರ್ ದಿವ್ಸಕ್ಕೆ ಬರೋರು ಮೂರ್ ದಿವ್ಸಕ್ಕೂ ಬರ್ತಾರೆ. ಅವ್ರು ಬೇಕು ಅಂದ್ರೆ ಮೂರ್ ತಾಸು ಕುತ್ಕೊಂಡ್ರೆ ನಾವು ರೆಡಿ ಮಾಡ್ಕೊಡ್ತೀವಿ, ಮೂರ್ ತಾಸಿಗೆ ಕುತ್ಕೊಂಡ್ರೆ ರೆಡಿ ಮಾಡ್ಕೊಡ್ತೀವಿ.
ಹಾಂ,
ಇಲ್ಲಿ ಮಾಮೂಲು ಮೊದ್ಲಿಂದಲೂ ನಡ್ಕೊಂಬಂದಿರೋ ರೀತಿ ಮೂರ್ ದಿವ್ಸಕ್ಕೆ ಬೂದಿ ಒಯ್ಯೋದು.
ಹೌದು.
ಇವತ್ತು ಸತ್ರೆ ನಾಳೊಂದಿನ ಬಿಟ್ಟು ನಾಡಿದ್ದು ಒಯ್ತಾರೆ.
ಅದೆಲ್ಲ ಹೇಗೆ ಎತ್ತಿಟ್ಟಿರ್ತೀರಾ ನೀವು?
ಹಾ, ಟ್ರೈ ಇದೆ ಅಲ್ವಾ, ಟ್ರೈ ಎಳ್ದು ಸೈಡಿಗೆ ಇಟ್ಟಿರ್ತೀವಿ, ಬೇರೆ ಟ್ರೈ ಹಾಕಿ ಬೇರೆ ಬಾಡಿ ಸುಡ್ತೀವಿ.
ಹಾಂ, ಎಲ್ಲ ಕೆಲಸ ನೀವು ಒಬ್ಬರೇ ಮಾಡ್ತೀರಾ?
ಹಾ ಮಾಡ್ತೀವಿ.
ನೀವು ಹಾಂ
ಚೇತನ್ ಡ್ರೈವರ್ ಒಬ್ಬನದಾನೆ, ಅವನು ನಾನು ಸೇರ್ಕೊಂಡು ಮಾಡ್ತೀವಿ. ಬಾಡಿ ಸುಡಕ್ ಮುಂದೆ ಬರಲ್ಲ ಅವನು, ಯಾಕಂದ್ರೆ ಜನ ಗಲಾಟೆ ಗಿಲಾಟಿ ಮಾಡ್ತಾರಲ್ಲ, ಹಂಗಾಗಿ ಅವನು ಜಾಸ್ತಿ ಬರಲ್ಲ ಅವ್ನು ಡ್ರೈವರು.
ಹ್ಞೂ ಈಗ ನಿಮ್ಮ ಟ್ರಸ್ಟ್ ವತಿಯಿಂದ ಇಷ್ಟೇ ನಿಗದಿ ಹಣ ಅಥವಾ ನಿಮಗೆ ಏನಾರ ಬಂದಂಥವ್ರು ಏನಾರ ಕೊಡ್ತಾರಾ ಹೆಂಗೆ ಹಣ?
ಕೊಡೋರು ಕೊಡ್ತಾರೆ, ಕೊಡ್ಲಿದವ್ರು ಕೊಡಲ್ಲ. ನಾವಂತೂ ಬಾಯಿ ಬಿಟ್ಟೇನು ಯಾರಿಗೂ ಫೋರ್ಸ್ ಮಾಡಿ ನಮ್ಗೆ ದುಡ್ಡು ಬೇಕೇ ಬೇಕು ಅಂತಂದು ನಾವು ಕೇಳಕ್ ಹೋಗಲ್ಲ. ಈಗ ಬಾಡಿ ಬರ್ನಿಂಗ್ ಮಾಡಿ ನಿಂತಿರ್ತೀವಲ್ಲ, ಅವ್ರು ಕೊಡೋರು ತಿಳಿದಂತಾರು ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ, ನಾ ಕೇಳಕ್ ಹೋಗಲ್ಲ.
ಮನೆಯ ಬದುಕು ಅಂದ್ರೆ ಇದೇ ಟ್ವೆಂಟಿ ಫೋರ್ ಅವರ್ಸ್ ಆದ್ರೆ ಮನೆ ಬದುಕು ಯಾವ ರೀತಿ ಅಂದ್ರೆ ಮನೇಲಿ ಅಡುಗೆ ಮಾಡೋದಾಗ್ಲಿ ಅಥವಾ
ಇಲ್ಲ, ನಾನು ಮನೆಗೆ ಅಡಿಗೆ ಒಂದ್ ಸಾಂಬಾರ್ ಮಾಡಿಟ್ಟು ಬಂದ್ರೆ ಸಾಕು, ನಮ್ಮ ಮನೆಯವ್ರು ಮಿಕ್ಕಿದ್ದು ಅವರು ಮಾಡ್ತಾರೆ.
ಹಾ ಹಾ
ಅನ್ಚರ್ಸ್ಕೊಂಡ್ ಮಾಡ್ತೀವಿ ಇಬ್ರು. ಇದೇ ಕೆಲಸ ಅಂತಲ್ಲ, ಮನೆಗೆ ಇಬ್ಬರು ಅನ್ಚರ್ಸ್ಕೊಂಡು. ಈಗ ನಾನು ಅಡಿಗೆ ಮಾಡ್ತಿದ್ರೆ ಅವ್ರು ಇನ್ನೊಂದೇನೋ ಮನೆಗಿರೋದು ಏನೋ ಒಂದ್ ಕೆಲಸ ಮಾಡ್ತಾರೆ, ಹಂಗ ಅನ್ಚರ್ಸ್ಕೊಂಡು ಇಬ್ಬರು ಮಾಡ್ತೀವಿ.
ಅಂದ್ರೆ ಏನೋ ನಿಮಗೆ ಇಲ್ಲಿವರೆಗೂ ಯಾವುದೇ ಭಯ ಆಗಿಲ್ವಾ ಅಂತ?
ಇಲ್ಲ, ಭಯ ಏನಿಲ್ಲ.
ಭಯ ಅನ್ನೋದೇ ಇಲ್ಲ. ಫಸ್ಟಿಗೆ ಮೂರು ಬಾಡಿ ಶುರುವಾಗ ಏನೋ ನಿಮಗೆ
ಹಾ, ಹೋಗಮ್ಮ ಸ್ಟಾರ್ಟಿಂಗ್ ಅಂದ್ರೂ ಭಯ ಅಲ್ಲ, ಸ್ವಲ್ಪ ಇದನ್ನ ಹೆಂಗಪ್ಪ ಮಾಡ್ಬೇಕು ಅನ್ನೋದೊಂದು ಭಯ ಇತ್ತು ಅಷ್ಟೇನೆ.
ಹೇಗೆ ಅನ್ನಿಸ್ತಾ ಆ ಒಂದು ಮೂಮೆಂಟ್? ಹಾ
ಆಮೇಲೆ ನೋಡೋಣ ಅಂತ ಸುಮ್ನೆ ಮಾಡ್ದೆ. ಅಂದ್ರೆ ಜನ ಸುತ್ತ ಜನ ಇದ್ರಲ್ಲ, ಅಷ್ಟ್ ಭಯ ಅನಿಸ್ಲಿಲ್ಲ ಅಂತ ಭಯ ಇತ್ತು, ಅಷ್ಟೇನ್ ಭಯ ಅನಿಸ್ಲಿಲ್ಲ.
ಹಾ
ಬರ್ತಾ ಬರ್ತಾ ಹಂಗೆ ಕಂಟಿನ್ಯೂ ಮಾಡ್ದೆ.
ಈಗ ನೈಟ್ ಆಗಿದೆ, ಇಲ್ಲಿ ಒಬ್ರು ಇಲ್ಲ. ಈ ಟೈಮಲ್ಲಿ ನೀವು ಒಬ್ಬರೇ ಮಾಡ್ತಾ ಇರ್ತೀರಾ ಅಥವಾ ಈಗ ಎಲ್ಲಾರು ನಿಮ್ಗೆ ಏನಾರ ಒಂದು ಅಂದ್ರೆ ಸ್ಮಶಾನ ಅಂದ್ರೆ ಒಂದು ಸೌಂಡ್ ಬರುತ್ತೆ, ಗೆಜ್ಜೆ ಸೌಂಡ್ ಬರುತ್ತೆ, ಎಲ್ಲೋ ಕೂಗಿದ ಧ್ವನಿ ಕೇಳ್ತಾ ಇದೆ, ಏನೇನೋ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ. ಆ ಥರದ್ದು ಏನಾರ ನಿಮಗೆ ಆಗಿದೆನಾ, ಕಾಣಿಸ್ಕೊಂಡಿದ್ದೇನಾ?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ, ಆ ಥರ ಯಾವತ್ತೂ ಇಲ್ಲ.
ಹಾ
ಅಯ್ಯೋ, ನಮ್ಮ ಮನೆಯವರು ಈಗ ಅವ್ರ ಅಮ್ಮನ್ ನೋಡಕ್ ಊರಿಗೆ ಹೋಗ್ತಾರೆ ಒಂದ್ಸಲ, ಇಲ್ಲಿ ನೈಟ್ ನಾನು ಒಬ್ಳೇ ಇರ್ಬೇಕು, ಮಾಡ್ತೀನಿ.
ಹಾ ಹಾ
ಯಾವ್ದು ಅನ್ಸೋದು ಹಂಗೆಲ್ಲಾರ ದೆವ್ವ ಐತಿ ಇಲ್ಲ ಆ ಥರ ಸೌಂಡ್ ಇತ್ತಪ್ಪ ಅಂದ್ರೆ ನಾವಿಲ್ಲಿ ಕೆಲಸನೇ ಮಾಡ್ತಿರ್ಲಿಲ್ಲ, ಹೋಗ್ಬಿಡ್ತಿದ್ವಿ ಬಿಟ್ಟು ಬೇಡಪ್ಪ ಅಂತಂದೇಳಿ ಹೋಗ್ತೀವಿ. ಆ ಥರ ಇಲ್ಲಿ ಏನಿಲ್ಲ, ಯಾವತ್ತೂ ಇಲ್ಲ. ಈಗ ಒಂಬತ್ತರಿಂದ ಹತ್ತು ವರ್ಷ ಆಯ್ತು, ಅವತ್ತು ಇವತ್ತಿನವರೆಗೂ ಏನಿಲ್ಲ. ಜನಗಳು ಮೂಢನಂಬಿಕೆ ಅಷ್ಟೇನೆ ಅವ್ರದ್ದು, ಹಂಗೇನು ದೆವ್ವ ಗಿವ್ವ ಅನ್ನೋದು ಇಲ್ಲಿ ಏನೂ ಇಲ್ಲ. ಇದೊಂದು ಒಳ್ಳೆ ಜಾಗ ಅಲ್ಲ ಇದು, ಇದ್ರದ್ದು ಇದಕ್ಕಿನ್ನ ಒಳ್ಳೆ ಜಾಗ ಇನ್ಯಾವ್ದೈತ್ರಿ?
ಮೂಢನಂಬಿಕೆ ಅನ್ನೋದು ಇಲ್ಲಿ. ಹಾ ಹಾ
ಇಲ್ಲೇ ನೆಮ್ಮದಿ ಇರೋದು. ಊರೊಳಗೆ ಹೋಗ್ರಿ ನೆಮ್ಮದಿ ಐತನ ನೋಡ್ರಿ, ಆ ಪಕ್ಕದ ಜೊತೆ ಕೇಳ್ಬೇಕು, ಇವ್ರದ್ದು ಕೇಳ್ಬೇಕು, ಇಲ್ಲಿ ಏನಿಲ್ಲ ಹಂಗಾತ ಆರಾಮ ನೆಮ್ಮದಿಯಾಗದೀವಿ.
ನೆಮ್ಮದಿ ಜೀವನ ಇರುವಂತ ಜಾಗ ಇದು.
ನೆಮ್ಮದಿ ಜೀವನ ನಮ್ದು, ನೆಮ್ಮದಿ ಜೀವನ. ಏನ್ರಿ ಈಗ ನಮಗೆ ಏನ್ ಬೇಕಾಗಿರೋದು? ಒಂದು ತುತ್ತು ಅನ್ನ. ಆ ಅನ್ನ ಇದು ನಮಗೆ ಕೊಟ್ಟತಿ, ಇದು ನಮಗೆ ಈ ಕೆಲಸ ನಮಗೆ ಕೊಟ್ಟತ್ ಅನ್ನ, ತುತ್ತು ಅನ್ನ ತಿನ್ನಕ್ ಮತ್ತೇನ್ ಬೇಕು ನಮಗೆ? ಏನು ಬೇಕಾಗಿಲ್ಲಲ್ಲ, ಅವಶ್ಯಕತೆ ಇಲ್ಲಲ್ಲ ನಮಗೆ.
ಬಂದಂತವ್ರು ಯಾರು ಹೇಳಿದ್ರೆ ನಮ್ಮ ಮಹಿಳೆಯಾಗಿ ನೀನ್ ಈ ತರ ಕಾಯಿ
ಇಲ್ಲ, ಹೇಳಿದಾರೆ ಎಲ್ಲ ಜನ, ಯಾಕೆ ಮಾಡ್ತೀಯ ಕೆಲಸ ಇದೆಲ್ಲ ಯಾಕೆ ಮಾಡ್ತೀಯ ಅಂತ ಅಲ್ಲ ಸುಮಾರು ಜನ ಹೇಳಿದಾರೆ. ಆದ್ರೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಹಾ
ಅದು ಸುಮ್ಮನೆ ನಾವು ಇನ್ನೊಬ್ರು ಮತ್ತೆ ಕೇಳಬಾರ್ದು. ಇದು ಸೇವೆ ನನಗೆ ದೇವ್ರು ಕೊಟ್ಟ ಸೇವೆ, ಇದನ್ನ ಮಾಡ್ಕೊಂತ ಹೋಗೋಣ. ಇದನ್ನ ನಾವ್ ಇರೋ ತನಕ ನೋಡೋಣ, ನಾವು ಹೋದ್ಮೇಲೆ ಇನ್ನೊಂದು ಮುಗೀತು, ನಾವ್ ಇರೋ ತನಕ ಮಾಡ್ಬೇಕು ಅನ್ನೋದೇ ಇಲ್ಲ ನನಗೆ ಇರೋದು.
ಹಾ ಆದ್ರೂ ಖುಷಿಯಾಗೇ ಮಾಡ್ತಾ ಇದ್ರಲ್ಲ ಬಂದಂತವ್ರು ದುಃಖ ಇದ್ರೆ ಆ ದುಃಖ ಮರೆಸುವಂತ ಕೆಲಸ ನೀವು ಮಾಡ್ತೀರಿ.
ನಾವು ಖುಷಿಯಾಗಿ ಬಂದು ಹಾ ಮರ್ತು ಕಾಮಿಡಿ ಮಾಡ್ತೀನಿ, ಜಾಸ್ತಿ ಕಾಮಿಡಿ ಮಾಡೋದು ಮಾಡಿ ಅಳೋದು ಒಬ್ಬರು ಅಳಲ್ಲ, ಸತ್ತರಲ್ಲ ಅಳಕ್ ಏನಾಗೈತಿ ನಿಮಗೆ ಅಳು ಅಂತಂದು ಹೇಳ್ತಿರ್ತೀನಿ.
ಹಾ ಯಾವ ರೀತಿ ಹೆಂಗೆ ಏನಂತ ಆದ್ರೆ ಈ ಜಾಗ ಹಾ ಹಾ ಹ್ಮ್ ಹಾ
ಈಗ ಕುಡ್ದಳೋರು ಇರ್ತಾರೆ, ಕುಡ್ದಳ ಬೇಡಪ್ಪ ನಿಚ್ಚಲಾಗಿದ್ದಗಳು ಅಂತೀನಿ. ಹಿಂಗೆ ಇದೇ ಕಾಮಿಡಿ ಮಾಡ್ಕೊಂತ ಜನಗಳು ಏನ್ ಮಾಡ್ತಾರೆ, ಕಾಮಿಡಿ ನಗ್ತಾರೆ ಅಷ್ಟೇ.
ಹಾ
ನೀನು
ಅಂದ್ರೆ ಅವರ ಬದುಕಿನ ರೂಪವನ್ನೇ ಅಂದ್ರೆ ಜನಗಳು ಯಾವ ರೀತಿ ಇರ್ತಾರೆ ಅಂದ್ರೆ ಮನುಷ್ಯನ ಭಾವನೆಗಳನ್ನು ಕೊನೆ ಹಂತ ಇದು.
ಹ್ಮ್
ಇಲ್ಲಿ ಎಲ್ಲ ನಿಮಗೆ ಗೊತ್ತಾಗುತ್ತಲ್ಲ ಮೇಡಮ್, ಯಾರೇ ಆಗಿರ್ತಾರೆ, ಎಷ್ಟೇ ದುಡ್ಡು ಇರ್ಲಿ, ಎಷ್ಟೇ ಕೋಟಿ ಇರ್ಲಿ, ಎಷ್ಟೇ ಶ್ರೀಮಂತ ಆಗಿರ್ಲಿ, ಎಷ್ಟೇ ಬಡವ ಆಗಿರ್ಲಿ, ಎಲ್ಲರೂ ಒಂದೇ ಅನ್ನೋ ಜಾಗ ಇದು.
ಎಲ್ಲ ಗೊತ್ತಾಗ್ತದೆ, ಗೊತ್ತಾಗ್ತದೆ, ಗೊತ್ತು ಗೊತ್ತು. ನಾವಂತೀವಿ ನೀವಂತೀವಿ, ಜನ ಯಾರು ಅನ್ನಲ್ಲ ಆ ಥರ.
ಹಾ
ಎಲ್ಲ ಒಂದೇ ಅಂತ ನೀವ್ ಅನ್ಬಹುದು, ನಾವ್ ಅನ್ಬಹುದು, ಯಾರು ಅನ್ನಲ್ಲ ಇಲ್ಲಿ, ಯಾರು ಯಾರಿಗೂ ಅನ್ನಲ್ಲ, ಯಾರು ಅನ್ನಲ್ಲ ಹಂಗೆ.
ಹಾ
ಇಲ್ಲಿ ಬಂದ್ರ ಬಾಡಿ ಬಂತ ಜೋರ ಗಲಾಟೆ ಮಾಡಿದ್ವಿ, ಇಟ್ವಿ, ಹೋದ್ವಿ ಅಷ್ಟೇ, ಮುಗಿ ನಮ್ದು.
ಹಾ
ಇದು ನಮ್ ಜವಾಬ್ದಾರಿ. ಆಮೇಲೆ ಅವ್ರದ್ದು ಮನೆಯಿಂದ ಇಲ್ಲಿ ತರೋ ತನಕ ಅವ್ರದ್ದು ಅದು ಏನ್ ಬಾಡಿ ತಂದಿರ್ತಾರಲ್ಲ, ಮನೆಯಿಂದ ಈ ಗೇಟಿಗೆ ಬರೋ ತನಕ ಅವ್ರದ್ದು, ಗೇಟಿಂದ ಒಳಕ್ ಹೋದ್ರೆ ನಮ್ದು.
ಎಷ್ಟು ಜನ ಇರ್ತಾರೆ ಮೇಡಮ್ ಈಗ ಒಂದು ಬಾಡಿ ತರಬೇಕಾದ್ರೆ?
ಚೆನ್ನಾಗಿರ್ತಾರೆ.
ಇರ್ತಾರೆ ಬೇರೆ ನಾಯಕರು ಅವರೆಲ್ಲ ಬೇರೆ ಬೇರೆ ಕ್ಯಾಸ್ಟ್ನವ್ರು ಇದ್ರೆ ಇರ್ತಾರೆ, ಒಂದು ಮೂವತ್ತು ನಲ್ವತ್ತು ಜನ ಇರ್ತಾರೆ. ಇನ್ನು ಮಿಕ್ಕಿದ್ದು ಬ್ರಾಹ್ಮಣರು ಶೆಟ್ರು ಅವರೊಂದು ಐದಾರು ಜನ ಹಂಗಿರ್ತಾರೆ ಅಷ್ಟೇ.
ಇಲ್ಲಿ ಬಂದಂಥ ಶವಗಳು ಎಲ್ಲ ಒಂದೇ ರೀತಿ ದಹನ ಆಗುತ್ತೆ ಅಥವಾ ಅವರು ಪದ್ಧತಿ ಪ್ರಕಾರ ಏನಾರು ಅನುವು ಮಾಡ್ಕೊಡ್ತೀರಾ ಅಥವಾ ಈ ಗಂಧದಲ್ಲಿ ಸುಡೋದಾಗ್ಲಿ?
ನಾ ಮಾಡ್ಕೊಡ್ತೀನಿ. ಇಲ್ಲ ಇಲ್ಲ, ಗಂಧ ಪಂದ ಅಂತಲ್ಲ, ತುಪ್ಪ ಮತ್ತು ಕರ್ಪೂರ ಅವೆಲ್ಲ ತರ್ತಾರೆ, ಬರೀ ತುಪ್ಪದಾಗೂ ಸುಡೋರು ಇರ್ತಾರೆ, ಅವ್ರು ಇದ್ರದ್ದು ಮಾಡ್ತಾರೆ ಅವ್ರು.
ಮೇಡಮ್, ಈಗ ಅನಾಥ ಶವಗಳನ್ನ ಎಷ್ಟು ನೀವು ಅಂತ್ಯಕ್ರಿಯೆ ಮಾಡಿದ್ದೀರಾ? ಅಂದ್ರೆ ನನ್ನ ಹತ್ರ ಒಂದು ರೂಪಾಯಿ ಇಲ್ಲಪ್ಪ, ನನ್ನ ಮಗಳು ಹಿಂಗಾಗಿದ್ದಾಳೆ, ನನ್ನ ಮಗ ಹಿಂಗಾಗಿದ್ದಾನೆ ಅಂಥವು ಎಷ್ಟು ಮಾಡಿರ್ಬೋದು, ಅಂಥವು ಬಂದಿದ್ದಾವ?
ಅಂಥವೆಲ್ಲ ಇದ್ರ ಅಕ ಇದು ಅಮೌಂಟ್ ಇಲ್ದಲೆ ಬಾಡಿ ಅದು ಬರ್ನಿಂಗ್ ಇಲ್ಲ, ಇದು ಬಡವರಿಗೆ ಅಂತಲೇ ಇದು ಮಾಡಿರೋದು ಇದನ್ನ. ಇದು ಅಮೌಂಟ್ ಜಾಸ್ತಿನಲ್ಲ, ಕಟ್ಟಿಗೆ ಮೂರ್ ಸಾವಿರದಾಗೆ ಕಟ್ಟಿಗೆನೂ ಬಂತು, ಡೀಸೆಲ್ ಹತ್ತಿ ಕಾಳು ಎಲ್ಲ ಬಂತು ಮೂರ್ ಸಾವಿರದಾಗೆ. ಅತಿ ಇಲ್ಲ ಅಂತ ಬಂದಾಗ ಈಗ ನನಗೆ ಒಂದು ನೂರು ಇನ್ನೂರು ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ ಇಲ್ಲಿ. ಕೊಟ್ಟಿರೋ ದುಡ್ಡು ನಾನು ಏನ್ ಮಾಡ್ತೀನಿ, ಎತ್ತಿಟ್ಟಿರ್ತೀನಿ. ಎತ್ತಿಟ್ಟಿದ ಅಕಸ್ಮಾತ್ ಬಡವ್ರು ಅತಿ ಬಡವ್ರು ಇದ್ರಪ್ಪ ಅಂದ್ರೆ ನನ್ನ ಕೈಲಿ ಎಷ್ಟಕತ್ತ ಅದನ್ನ ನಾನೇ ಕಟ್ಟಿಬಿಡ್ತೀನಿ,
Davanagere ಯ ಸತ್ಯ ಹರಿಶ್ಚಂದ್ರ ಕತೆ ಆಯ್ತು. ಈಗ ತನ್ನ ಹೆಂಡತಿ ಮಗ ಶವ ಅಂತಂದಾಗೆ ಇದು ಒಂದು ರುದ್ರಭೂಮಿ ನನ್ನ ಕಾಯಕ ಇದು
ಕಟ್ತೀನಿ. ಹ್ಮ್ ಈಗ ನಾನು ಒಬ್ರಿಗೆ ಕೊಟ್ರೆ ದೇವ್ರು ಕೂಡ ನಿನ್ನ ಕೊಟ್ಟೆ ಕೊಡ್ತಾನೆ ನಮಗೆ.
ಆ,
ನಾನು ಇವತ್ತು ನೂರು ರೂಪಾಯಿ ಖರ್ಚು ಮಾಡಿದೆ ಅಂದ್ರೆ ತಿರುಗಿ ಮತ್ತೆ ನನಗೆ ಕೊಟ್ಟೆ ಕೊಡ್ತಾನ ದೇವ್ರು.
ಆ, ಅಂತ ಮಾಡಿದ್ದೀರಾ ಮೇಡಮ್? ಆ ಥರ ಕಾರ್ಯ ಕಾಯಕ ಮಾಡಿದ್ದೀರಾ?
ಹ್ಞೂ ಮಾಡಿದೀವಿ ಮಾಡಿದೀವಿ ಮಾಡಿದ್ವಿ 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 ಅಂತ ಮಾಡಿದ್ವಿ, ಎಲ್ಲ ಕೊಟ್ಟಿದ್ದೀವಿ ಮಾಡಿದ್ದೀವಿ. ಕಮಿಟಿಯವರು ನಲ್ಲೂರು ರಾಘವೇಂದ್ರ ಸರ್ನು ಮತ್ತೆ ಅವರು ಪರಮೇಶ್ವರ ಅವ್ರ ಅಧ್ಯಕ್ಷರವರು ಅವರು ಕೊಡ್ತಾರೆ. ಅವರು ಸರ್ ಅತಿ ನಮ್ಮ ಹತ್ರ ಇದ್ದಾಗ ಅತಿ ದುಡ್ಡಿಲ್ಲ ಅಂತ ಬಂದಾರ ಅಂದಾಗ ಪರಮೇಶ್ವರ ಅವರ ಅಧ್ಯಕ್ಷರು ಅವರು ಕೊಡ್ತಾರೆ, ನಲ್ಲೂರು ರಾಘವೇಂದ್ರ ಸರ್ನು ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ ಅವರು. ಬಡವರು ಇದ್ರು ಅಂದ್ರೆ ಫೋನ್ ಹಚ್ಚಿದ್ರೆ ಅವ್ರು ಕೊಟ್ಬಿಡ್ತಾರೆ. ಅಂದ್ರೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ, ಇಲ್ಲ ಈ Davanagere ಯಿಂದ ಬರುವಂತಹ ಎಲ್ಲಾ ಗಣ್ಯರಿಗೆ ಹೇಳ್ತಾ ಇದೀನಿ, ಇಲ್ಲಿ ಬಂದರಿಗೆ ಯಾರು ಗಲಾಟೆನೂ ಮಾಡಬೇಡ್ರಿ, ಗಲೀಜು ಮಾಡಬೇಡ್ರಿ. ಈಗ ಬರ್ತಾರೆ ಕವರ್ ಕವರ್ಗಳು ಅಲ್ಲೆಲ್ಲ ಬಿಸಿಯಕ್ ಹಂಗ ಹೋಗ್ತಾರೆ, ಉಗುಳ್ತಾರೆ, ಏನಾದ್ರು ತಿಂದಿರ್ತಾರೆ. ಅದ್ರ ಯಾಕಂದ್ರೆ ನಾವು ಕಸ ಹೊಡೆದು ಕೈಯಿಂದ ಬಾಚಬೇಕು. ಇಲ್ಲಿ ನಾನು ಮಾಡ್ತಿರೋ ಕೆಲಸ ಆದಷ್ಟು ಜನಗಳಿಗೆ ಬೇಡಿಕೆ ಅನ್ನೋದೇನಂದ್ರೆ ಉಗುಳೋದು, ಗಲೀಜು ಮಾಡೋದು ಸ್ವಲ್ಪ ನೋಡ್ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಬಾಳ ಗಲೀಜು ಮಾಡ್ತಾರೆ. ಯಾಕಂದ್ರೆ ನಾ ಕೈಯಾಗ ಬಾಚದ್ರಿ, ನಾನು ಊಟ ಮಾಡಲ್ಲ ಅಲ್ವಾ. ಈಗ ಒಳ್ಳೆ ಸೇವೆ ಮಾಡ್ತೀನಿ ಅಂತಂದ್ರನು ಈಗ ಒಬ್ಬೊಬ್ರು ಅಂತಾರೆ ಬಾಳೆ ಸುಡ್ತೀರಿ ನೀವು ಹೆಂಗ್ ಊಟ ಮಾಡ್ತೀರಿ ಅಂತ ಕೇಳ್ತಾರೆ. ಅದು ಉಗುಳಿದ್ದು ನಾವು ಬಾಚ್ಬೇಕು ಅಂತಂದ್ರೆ ಬಾಳ ಹಿಂಸೆ ಆಕತೆ. ಬಂದ್ರ ಎಲ್ಲಾ ಜನಗಳಿಗೆ ಹೇಳೋದೇನಂತಂದ್ರೆ ಸ್ವಲ್ಪ ಸ್ವಚ್ಛತೆನ ಕಾಪಾಡ್ರಿ ಅನ್ನೋದು ಕೇಳ್ಕೊಂತೀನಿ ನಾನು ಇಲ್ಲಿ.
ಇದಿಷ್ಟು ಸುಧಾರಾಣಿಯವರ ಯಶೋಗತೆ. ಮಹಿಳೆಯಾದರೂ ಸಹ ಚಿತಾಗಾರದಲ್ಲಿ ಕಾಯಕ ಮಾಡಿ ಬೇರೊಬ್ಬ ಮಹಿಳೆಗೆ ಮಾದರಿಯಾಗಿದ್ದಾರೆ. ಮತ್ತೊಬ್ಬ ಮಹಿಳೆಯ ವಿಶೇಷ ಸಾಧನೆಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ one kannada news.